ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಕಲಿ ಹೋರಾಟಗಾರರು ಅನ್ನೋ ಪದಗಳನ್ನು ನಾನು ಯಾಕೆ ಇಲ್ಲಿ ಬಳಸ್ತಾ ಇದ್ದೀನಿ ಅಂದರೆ, ಸದ್ಯ ಅನೇಕ ಹೋರಾಟಗಳು ಇದೇ ಹಾದಿಯಲ್ಲಿ ಸಾಗ್ತಾ ಇದೆಯೇನೋ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಧರ್ಮಸ್ಥಳದ ಪರ ನ್ಯಾಯ ಬಯಸ್ತಕ್ಕಂಥವ್ರಿಗೆ ಸೌಜನ್ಯ ಪರ ಕಾಳಜಿ ಏನಾದರೂ ಇದ್ದಿದ್ರೆ ನಾವು ಈಗೆಲ್ಲ ನೋಡ್ತಾ ಇದ್ದೀವಲ್ಲ, ಅವ್ರ ತಾಯಿಯ ವಿರುದ್ಧವಾಗಿ ಆ ತಾಯಿಯನ್ನು ಹೀನಾತಿ ಹೀನಾಯವಾಗಿ ನಿಂದಿಸ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಯಾರೇ ನೀಡಲಿ, ಕಾನೂನಿನಲ್ಲಿ ಅವರಿಗೆ ಶಿಕ್ಷೆ ಆಗಲಿ, ಆರೋಪಗಳು ಯಾರ ಸುತ್ತ ಬೇಕಾದರೂ ಸುತ್ತಾ ಇರಲಿ, ಅದಕ್ಕೂ ಕೂಡ ಕಾನೂನಾತ್ಮಕವಾಗಿ ಹೋರಾಟದ ಮುಖಾಂತರ ನ್ಯಾಯ ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಕೂಡ ಕಂಡುಕೊಳ್ಬೋದು. ಆದರೆ ಸೌಜನ್ಯ ತಾಯಿಯ ತೇಜೋವಧೆಗೆ ಕೆಲವು ಕಿಡಿಗೇಡಿಗಳು ಬಳಸ್ತಾ ಇರ್ತಕ್ಕಂಥ ಪದಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾ ಇರ್ತಕ್ಕಂಥ ಪೋಸ್ಟ್ಗಳು, ಅಕ್ರಮ ಸಂಬಂಧಗಳ ಪೋಸ್ಟ್ಗಳನ್ನು ಹರಿಬಿಡ್ತಾ ಇದ್ದಾರೆ, ಅವರಿವರ ಮೇಲೆ ಸಂಬಂಧಗಳನ್ನು ಕಲ್ಪಿಸಿ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ತೇಜೋವಧೆಗೆ ಯಾಕೆ ಈ ರೀತಿಯಾಗಿ ಪಟ್ಟು ಬಿದ್ದಿದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾ ಹೇಗಾಗ್ಬಿಟ್ಟಿದೆ ಅಂದರೆ, ಅವರಲ್ಲಿರ್ತಕ್ಕಂಥ ಕೊಳಕು ಮನಸ್ಥಿತಿ, ಅಸೂಯೆ, ಅಸಹನೆ ಎಲ್ಲವನ್ನೂ ಕೂಡ ಹೇಗೆ ಬೇಕಾದರೂ ಹೊರ ಹಾಕಲಿಕ್ಕೆ ಒಂದು ಸಿದ್ಧ ವೇದಿಕೆ ಅನ್ನೋ ಹಾಗೆ ಆಗಿಬಿಟ್ಟಿದೆ. ಸೌಜನ್ಯ ತಾಯಿ ವಿರುದ್ಧವಾಗಿ ಕೆಟ್ಟ ಕಮೆಂಟ್ಸ್ ಹಾಕ್ತಾ ಇರೋ ಲಿಸ್ಟ್ನಲ್ಲಿ ಒಬ್ಬ ಹೆಣ್ಮಗಳು ಕೂಡ ಇರೋದು ದುರದೃಷ್ಟಕರ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ತನ್ನ ಮಗಳ ಮೇಲೆ ನಡೆದಂಥ ಈ ಕೃತ್ಯದಿಂದ ಸೆಲೆಬ್ರಿಟಿ ಆಗಲಿಕ್ಕೆ ಹೊರಟಂಥ ಮೊದಲ ಮಹಿಳೆ ಕುಸುಮಕ್ಕ ಅನ್ನೋ ರೀತಿಯಾಗಿ ಇದೇ ಆ ಸೌಜನ್ಯ ತಾಯಿಯ ಫೋಟೋವನ್ನು ಎಡಿಟ್ ಮಾಡಿ ಅವ್ರನ್ನ ನಿಂದಿಸ್ಲಿಕ್ಕೆ ಮುಂದಾಗಿರೋದು. ಒಂದು ಕಡೆ ಈ ನೊಂದವರನ್ನೇ ನೋಯಿಸುವ ಕ್ರೂರ ಮನಸ್ಥಿತಿ ಇದು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸೌಜನ್ಯ ಕೇಸ್ ಒಂದು ಬಗೆಹರಿಯದ ನಿಗೂಢ ಕೇಸನ್ನೋ ಅನುಮಾನಗಳು ಇಂದಿಗೂ ಕೂಡ ಅನೇಕರಿಗಿದೆ. 11 ವರ್ಷದ ಹಿಂದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾಲೇಜಿಗೆ ಹೋಗಿ ಮರಳಿ ಮನೆ ಬರ್ತಾ ಇರಬೇಕಾದ್ರೆ ಆ ಮುಗ್ಧ ಹುಡುಗಿಯನ್ನು ಸೌಜನ್ಯ ಗೌಡಳನ್ನು ಧರ್ಮಸ್ಥಳದ ದೇವ ಸನ್ನಿಧಿಯಲ್ಲಿ ವಿಕೃತವಾಗಿ ಬಳಸಿ ಬೀಭತ್ಸವಾಗಿ ಕಚ್ಚಿ ಚುಚ್ಚಿ ನರಳಾಡಿಸಿ ಆಕೆಯ ಪ್ರಾಣವನ್ನೇ ತೆಗೆದಂಥ ಘಟನೆ. ಅದನ್ನು ಮರು ತನಿಖೆ ಮಾಡಿ ಒಂದು ಅಕ್ವಿಟಲ್ ಫಾರ್ಮ್ ಮಾಡಿ ತನಿಖೆಯೇ ಬೇಸ್ಲೆಸ್ ಆಗಿದೆ. ರಾಜ್ಯದಾದ್ಯಂತ ಹೋರಾಟ ಹಿಂದಿಗೂ ಕೂಡ ನಡೀತಾ ಇದೆ. ಎಲ್ಲವೂ ಕೂಡ ಒಂದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಕಡೆ ನ್ಯಾಯಕ್ಕಾಗಿ ಹೋರಾಡ್ತಾ ಇರೋರನ್ನ ಸೊಲ್ಲಡಗಿಸುವಂಥ ಪ್ರಯತ್ನಗಳು, ನ್ಯಾಯದ ಹೋರಾಟದ ದಿಕ್ಕು ತಪ್ಪಿಸ್ತಕ್ಕಂಥ ಸಂಚುಗಳು ಸೌಜನ್ಯ ಕೇಸ್ನಲ್ಲಿ ತೆರೆಮರೆಯಲ್ಲಿ ನಡೀತಾ ಇದೆ. ಇದೆಲ್ಲದರ ನಡುವೆ ಈ ಕೇಸ್ನಲ್ಲಿ 2012ರಿಂದಲೂ ಇಲ್ಲಿಯವರೆಗೂ ನರಳಾಡ್ತಿರೋ ಉತ್ತರ ಸಿಗದೆ ಪರಿತಪಿಸ್ತಾ ಇರ್ತಕ್ಕಂಥ ಸೌಜನ್ಯ ತಾಯಿಗೆ ಮಾತ್ರ ಸಿಗ್ತಾ ಇರೋ ಬಿರುದುಗಳಿದೆಯಲ್ಲ, ಅದು ಯಾರಿಗೂ ಕೂಡ ಅರಗಿಸಿಕೊಳ್ಳಿಕ್ಕೆ ಅಸಾಧ್ಯ. ಅವ್ರ ಮಗಳ ನೋವಿಗಿಂತ ಈ ಕೆಟ್ಟ ಕಮೆಂಟ್ಸ್ಗಳ ನೋವೇ ಇನ್ನೂ 10 ಪಟ್ಟು ದೊಡ್ಡದಾಗಿಬಿಟ್ಟಿದೆ. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ನೀವು ಮಾಧ್ಯಮಗಳನ್ನು, ಅದು ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಗಮನಿಸ್ತಾ ಇದ್ದವ್ರಿಗೆ ಗೊತ್ತಾಗುತ್ತೆ. ಮಹೇಶ್ ತಿಮರೋಡಿ ಅವ್ರ ಜೊತೆಗೂ ಸಂಬಂಧಗಳನ್ನು ಕಲ್ಪಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಲಾಯಿತು. ತಮ್ಮ ವಿಕೃತ ಮನಸ್ಥಿತಿಯನ್ನು ತೋರಿದವರು ಎಷ್ಟೋ, ಅವರೆಲ್ಲರನ್ನೂ ಇವತ್ತು ಬಯಲು ಮಾಡ್ತಕ್ಕಂಥ ಪ್ರಸಂಗ. ಸ್ನೇಹಿತರೆ, ಕೆಲವೊಬ್ಬರು ಹಾಕಿರ್ತಕ್ಕಂಥ ಕಮೆಂಟ್ಸ್ಗಳ ಜೊತೆಗೆ ನಿಮಗೆ ಅವ್ರ ನಿಜ ಬಣ್ಣವೂ ಕೂಡ ಬಯಲಾಗಲಿ, ಗೊತ್ತಾಗಲಿ ಅನ್ನೋ ಒಂದು ಪ್ರಯತ್ನವನ್ನು ಮಾಡ್ತಾ ಇರೋದು. ಒಂದು ಕಡೆ ಧರ್ಮ ರಕ್ಷಣೆಯ ಮಾತುಗಳನ್ನಾಡುವ ಈ ಅಂಧಾಭಿಮಾನಿಗಳಿಗೆ ಹೆಣ್ಣುಮಗಳು ನಮ್ಮ ಧರ್ಮದವಳು ಅನ್ನೋ ಅನುಕಂಪ ಯಾಕೆ ಬರಲಿಲ್ವೋ ಗೊತ್ತಾಗ್ತಾ ಇಲ್ಲ. ಇನ್ನು ಯಶವಂತ್ ಗಟ್ಟಿ ಅನ್ನೋ ವ್ಯಕ್ತಿ ಪ್ರೊಫೆಸರ್ ಪ್ರವೀಣ್ ಲೋಬೋ ಹೆಸರಲ್ಲಿ ಫೇಸ್ಬುಕ್ನಲ್ಲಿ ಈ ಗಿರೀಶ್ ಮಟ್ಟಣ್ಣನವರ ಟುಸ್ ಅಂತ ಹೇಳಿ ಮತ್ತು ಫ್ರೂಟಿ ಪಾರ್ಲರ್ ಕುಸುಮಾವತಿ ಅನ್ನೋ ಲೈನ್ಸ್ಗಳನ್ನು ಬಳಸಿ ಆ ಕುಸುಮಾವತಿ ಫೋಟೋಗೆ ಗಿರೀಶ್ ಮಟ್ಟಣ್ಣನವರನ್ನ ಫೋಟೋ ಟ್ಯಾಗ್ ಮಾಡಿ ಅಪರೂಪದ ಮುದ್ದಾದ ಜೋಡಿಗೆ ಎಷ್ಟು ಲೈಕ್ ಕೊಡ್ತೀರಿ ಅನ್ನೋ ಫೋಟೋಗಳನ್ನು ಹಾಕಬೇಕಾದ್ರೆ ಅಟ್ಲೀಸ್ಟ್ ಅವರ ತಂದೆ ತಾಯಿಗಳು, ಅವರ ಹೆಂಡತಿ ಎಲ್ಲರೂ ಕೂಡ ನೆನಪಿಗೆ ಬರಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಈ ರೀತಿ ಇಲ್ಲ ಸಲ್ಲದ ಕೆಟ್ಟ ಪೋಸ್ಟ್ಗಳ ಮುಖಾಂತರ ಆ ತಾಯಿಯನ್ನು ನಿಂದಿಸ್ತಾ ಇರೋ ಇವರೆಲ್ಲರೂ ಕೂಡ ಆ ಸೌಜನ್ಯಳನ್ನು ತನ್ನ ದೇಹದ ಆಸೆಗೆ ಬಳಸ್ಕೊಂಡ ಪಾಪಿಗಳಿಗಿಂತ ಕಡುಕ್ರೂರ ಮನಸ್ಥಿತಿಯವರು ಅನ್ನೋದನ್ನು ನಾನು ಒಪ್ಕೊಳ್ತೀನಿ. ಆ ರೀತಿಯಾಗಿ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಅಂತಲೂ ಕೂಡ ಭಾವಿಸ್ತೀನಿ. ಒಂದು ಕಡೆ ಪರ ವಿರೋಧ, ಒಟ್ಟಾರೆಯಾಗಿ ಕೇಸ್ ಯಾವ ಹಂತಕ್ಕೆ ಹೋಗೋಬಿಟ್ಟಿದೆ ಅಂದರೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋ ಒಂದಿಷ್ಟು ಗೋಜಲುಗಳು ಕೂಡ ಇದೆ. ಇದು ಕೇರಳ ಮಟ್ಟಕ್ಕೂ ಹೋಯಿತು, ಅಲ್ಲಿಂದ ತನಿಖೆಯು ಕೂಡ SIT ಅದರದ್ದೇ ಆದ ನಿಟ್ಟಿನಲ್ಲಿ ನಡೀತಾ ಇದೆ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಕಡೆ ತನ್ನ ಮಗಳನ್ನು ಕಳೆದುಕೊಂಡ ನೋವಿನಲ್ಲಿ ಇರ್ತಕ್ಕಂಥ ಕುಟುಂಬಕ್ಕೆ ಈ ರೀತಿಯಾದಂಥ ಪೋಸ್ಟ್ಗಳನ್ನು ಹಾಕೋ ದರ್ದ ಏನಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಣಕ್ಕೋಸ್ಕರ ತನ್ನ ಮಗಳನ್ನೇ ಬಲಿ ಕೊಟ್ಟಂಥ ಕುಸುಮಾವತಿ ಅನ್ನೋ ಪೋಸ್ಟ್ಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಭಾಳ ಕಷ್ಟ ಸಾಧ್ಯವಾಗುತ್ತೆ. ಆ ತಾಯಿಯ ಅರೆನಗ್ನ ಫೋಟೋಗಳನ್ನು ಹರಿಬಿಡುವ ಮುನ್ನ ಆತನ ತಾಯಿಯ ಫೋಟೋ ಆತನಿಗೆ ಯಾಕೆ ನೆನಪಾಗ್ತಾ ಅಲ್ವೋ ಗೊತ್ತಿಲ್ಲ. ಆ ಥರದ ಕೆಲವೊಬ್ಬ ವ್ಯಕ್ತಿಗಳು, ದೀಪಕ್ ಶೆಟ್ಟಿ ಅನ್ನೋ ವ್ಯಕ್ತಿ ಫೇಸ್ಬುಕ್ನಲ್ಲಿ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗುವ ದಿನ ಯಾವುದು ಗೊತ್ತಾ ಅಂತ ಹೇಳಿ ಹಾಕಿ ಅವಳಿಗೆ ಅನ್ಯಾಯ ಮಾಡಿ ತಾಯಿ ಕುಸುಮಾವತಿ ಅನ್ನೋ ಪದವನ್ನು ಬಳಸಲ್ಲ, ಅದಕ್ಕೊಂದು ಕುಚುಮಿ ಅನ್ನೋ ಪದವನ್ನು ಬಳಸಿದ್ದಾನೆ. ಆಕೆ ಗಳಿಸಿದ ಆಸ್ತಿ ಎಲ್ಲವೂ ಕೂಡ ಹೋದ ಮೇಲೆ, ಅವಳ ತಾಯಿಯ ಮಾವ ಎಲ್ಲ ಜೈಲಿಗೆ ಹೋದ ಮೇಲೆ ಅವರ ಕುಟುಂಬಕ್ಕೆ, ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋ ರೀತಿಯಾಗೂ ಕೂಡ ಕಮೆಂಟ್ಸ್ನ ಹಾಕಿರೋದು. ಇನ್ನು ಈ ಕುಸುಮಾವತಿದು ಎಂಥ ಸಾವಿನ ಜೀವನದ ದರಿದ್ರ ಹೆಂಗಸು, ಹಣದ ಎದುರು ಮಗಳು ಇಲ್ಲ ಬ್ಯಾವರ್ಸಿಗೆ ಅನ್ನೋ ರೀತಿಯಾಗಿ ಆ ತಾಯಿಯನ್ನು ಕೆಟ್ಟ ಕೆಟ್ಟ ಪದಗಳಿಂದ ನೆನೆಸಿರೋದು. ನಿಮಗೆ ಇತ್ತೀಚೆಗೆ ಒಂದು ವರ್ಡ್ ತುಂಬ ಚರ್ಚೆಗ್ರಾಸವಾಯಿತು, ಪವಿತ್ರ ಸಾವು ಅಂತ. ಆ ಪದಗಳನ್ನು ತುಂಬ ಕೆಲವೊಬ್ಬ ಎಲ್ರಿಗೂ ಕೂಡ ಗೊತ್ತಿರೋರು, ಚಿರಪರಿಚಿತರು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳೇ ಆ ಪದಗಳನ್ನು ಬಳಸಿ ಆ ಪದದ ಅರ್ಥವನ್ನು ಹಾಳು ಮಾಡಿಬಿಟ್ರು. ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳು, ಶ್ರೀಮತಿ ಸರಸ್ವತಿ ಅಮಿತ್ ಬಜ್ಪೆ ಅಂತ ಒಬ್ಬ ಹೆಣ್ಮಗಳು, ಪವಿತ್ರ ಸಾವು ಅಂದರೆ ಶೀಲವನ್ನು ಕಳೆದುಕೊಳ್ಳದೆ ಆಗುವ ಸಾವು, ಒಂದು ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ, ತನ್ನ ಮಾನವನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಾಣವನ್ನು ಕಳೆದುಕೊಳ್ಳೋದಕ್ಕೆ ರೆಡಿ ಇರ್ತಾಳೆ, ಅದಕ್ಕೆ ಪವಿತ್ರ ಸಾವು ಅಂತಾರೆ ಅನ್ನೋ ರೀತಿಯಾಗಿ ಇದೇ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಾತನಾಡಿರೋದು. ಅವಳೊಬ್ಬ ಹೆಣ್ಣು ಮಗಳಾಗಿ ತನ್ನ ಮಕ್ಕಳಿಗೇನಾದರೂ ಹೀಗೆ ಆಗಿದ್ದರೆ ಆಕೆ ಅದು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾಯಿದ್ರೋ ಗೊತ್ತಿಲ್ಲ. ಈ ರೀತಿಯ ಕಮೆಂಟ್ಸ್ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಮಟ್ಟಿಗೆ ಸೂಕ್ಷ್ಮವಾಗಿ ಸಂವೇದನಾಶೀಲತೆಯಿಂದ ವರ್ತಿಸಿದಾಗ ಅವ್ರ ತಾಯಿಯ ನೋವು ಕೂಡ ಅವ್ರಿಗೆ ಅರ್ಥವಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ತನ್ನ ವಿರುದ್ಧ ಹಾಗೂ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ಲೀಲವಾದಂಥ ಬರಹಗಳನ್ನು ಮಾನಹಾನಿ ಮಾಡ್ತಕ್ಕಂಥ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಇರೋದ್ರ ಬಗ್ಗೆ ಈಗಾಗಲೇ ಸೌಜನ್ಯ ತಾಯಿ ಕುಸುಮಾವತಿ ಅವರು ಸಾಮಾಜಿಕ ಜಾಲತಾಣದ ಒಂದು 13 ಅಕೌಂಟ್ಸ್ ಎಲ್ಲದರ ಕುರಿತಾಗಿ ಬೆಳ್ತಂಗಡಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಅದರಂತೆ ಬೆಳ್ತಂಗಡಿ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಕುಸುಮಾವತಿ ಅವರು ಸಾಮಾಜಿಕ ಜಾಲತಾಣದಲ್ಲಿ 13 ಪೇಜ್ಗಳ ವಿರುದ್ಧ ದೂರು ಕೊಟ್ಟಿರೋದು. ಅದರಲ್ಲಿ ಶುಭಾ ರೈ ಮತ್ತು ಯಶವಂತ್ ಗಟ್ಟಿ ಕೊಕ್ಕಡ, ದೀಪಕ್ ಶೆಟ್ಟಿ ಬೆಂಗಳೂರು, ಸರಸ್ವತಿ ಅಮಿತ್ ಬಜಪೆ, ಅಮಿತ್ ಬಜಪೆ, ಅನು ಶೆಟ್ಟಿ, Naveen Gowda, Jai Kunnappa, M admin troll, Bahubali, Rajesh Nayak, Instagram account troll, Thimarodi Shetty, Tanush, ಹೀಗೆ ಇವೆಲ್ಲ ಖಾತೆಗಳು ಎಲ್ಲರೂ ಹೆಸರುಗಳು ಬಯಲಾಗಲಿ ಅಂತ. ಯಾಕೆಂದರೆ ಈ ರೀತಿಯ ಕೆಟ್ಟದಾಗ ಮಾತನಾಡ್ತಾರೆ ಅಂತ ಅಂದಾಗ ನಾವು ಅವ್ರ ಹೆಸರುಗಳನ್ನು ಹೇಳೋದಕ್ಕೆ ಯಾಕೆ ಹಿಂದೇಟು ಹಾಕಬೇಕು ಅಂತ ಅನಿಸುತ್ತೆ. ಅವ್ರ ಪೋಸ್ಟ್ಗಳೆಲ್ಲವನ್ನು ಕೂಡ ನಾನು ಆರಂಭದಲ್ಲಿ ನಿಮಗೆಲ್ಲರಿಗೂ ಕೂಡ ತೋರಿಸಿದ್ದೀನಿ. ಬೆಳ್ತಂಗಡಿ ಪೊಲೀಸ್ ಠಾಣೆ ಸೆಪ್ಟೆಂಬರ್ 4 ಕುಸುಮಾವತಿ ಕೊಟ್ಟಂಥ ದೂರು, BNS Act 2023 296 ಅಡಿಯಲ್ಲಿ 13 ಮಂದಿ ವಿರುದ್ಧವೂ ಈಗಾಗಲೇ ಕೇಸ್ ದಾಖಲಾಗಿದೆ. ತುರ್ತು ಕ್ರಮಗಳಾಗಲಿ ಎಲ್ಲ ರೀತಿಯಿಂದ ನೋಡಿ, ಇದರಲ್ಲಿ ಪರ ವಿರೋಧ ಅನ್ನೋ ನಿಟ್ಟಿನಲ್ಲ, ಒಂದು ಹೆಣ್ಮಗಳಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯ, ಅದರ ವಿರುದ್ಧವಾಗಿ ನಮ್ಮ ಕಾನೂನು ಕೂಡ ನ್ಯಾಯಸಮ್ಮತವಾಗಿ ವರ್ತಿಸಿದಾಗ ಆ ಹೆಣ್ಮಗಳಿಗೆ ಸೌಜನ್ಯ ಕೇಸ್ನಲ್ಲಂತೂ ನ್ಯಾಯ ಸಿಗ್ತಾ ಇಲ್ಲ ಅನ್ನೋ ಆರೋಪಗಳು ಸಹಜವಾಗಿದೆ. ಈ ನಿಟ್ಟಿನಲ್ಲಾದರೂ ಒಂದಿಷ್ಟು ನ್ಯಾಯ ಸಿಗಲಿ ಅಂತ ಹೇಳಿ ನಾನು ಕೂಡ ಭಾವಿಸ್ತೇನೆ. ಒಟ್ಟಾರೆಯಾಗಿ ಪ್ರಕರಣದ ದೂರುದಾರರಾದಂಥ ಧರ್ಮಸ್ಥಳ ಗ್ರಾಮದ ಪಾಂಗಳ ನಿವಾಸಿಯಾಗಿರ್ತಕ್ಕಂಥ ಕುಸುಮಾವತಿ ನಿರಂತರವಾಗಿ 13 ವರ್ಷಗಳಿಂದ ಹೋರಾಡ್ತಾ ಇದ್ದಾರೆ. ಈ ಹೋರಾಟಗಳ ನಡುವೆ ಈ ಅಶ್ಲೀಲ ಬರಹಗಾರರು ಒಂದಿಷ್ಟು ಸಾಮಾಜಿಕ ಜಾಲತಾಣಗಳು ಉಟ್ಕೊಂಡ್ಬಿಟ್ಟಿದ್ದಾರಲ್ಲ, ಅವರು ಸಾರ್ವಜನಿಕವಾಗಿ ಹರಿಯ ಬಿಟ್ಟು ಇನ್ನೊಂದಿಷ್ಟು ನೋವುಗಳನ್ನು ಮಾಡ್ತಾ ಇದ್ದಾರೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹಾಗೆ ಆಗಿಬಿಟ್ಟಿದೆ, ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕು. ನಿರಂತರವಾಗಿ ಪೋಸ್ಟ್ಗಳನ್ನು ಹಾಕಿ ಟಾರ್ಗೆಟ್ ಮಾಡಿ ಹಾಕ್ತಾ ಇರೋದು ಸ್ವಲ್ಪ ಇನ್ನೊಂದಿಷ್ಟು ಅವರಿಗೆ ನೋವನ್ನು ಕೂಡ ತಂದಿದೆ. ನೋಡಿ ಯಾವ್ಯಾವ ರೀತಿಯಲ್ಲಿ ಅಂದರೆ, ಸೌಜನ್ಯ ತಾಯಿ chinnyya ಅವ್ರ ಮಗಳನ್ನು ಬಿಸಾಕಿ ಹೋಗಿದ್ದು ಅಂತ ಹೇಳ್ತಾಳೆ. ಇದರಲ್ಲಿ ಒಂದು ಅನುಮಾನ ಏನಂದರೆ, ಚೆನ್ನಯ್ಯ ಮತ್ತು ಸೌಜನ್ಯ ಮಾವ ವಿಠಲ್ಗೌಡ ಕ್ಲೋಸ್ ಇದ್ದರು, ಹಾಗಾಗಿ ವಿಠಲ್ಗೌಡ ಸಂತೋಷ್ ರಾವ್ ಕ್ಲೋಸ್ ಇದ್ದರೂ ಕೂಡ ಇದರಲ್ಲಿ ವಿಠಲ್ಗೌಡನೂ ಕೂಡ ಪಾಲುದಾರಿಕೆ ಇದೆ ಅನ್ನೋ ರೀತಿಯಾಗಿ ಒಂದು ಅವರವ್ರದ್ದೇ ರೀತಿಯಲ್ಲಿ ಬಿಂಬಿಸೋದು, ಅವ್ರಿಗೆ ಏನು ಅನ್ಸುತ್ತೆ ಅಸಂಪ್ಷನ್ ಅದನ್ನು ಒಂದು ಪೋಸ್ಟ್ ಮಾಡಿ ಹರಿಬಿಡೋದು, ಇದೇ ರೀತಿಯಾದಂಥ ನಿರಂತರ ಕಾರ್ಯ ಚಟುವಟಿಕೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾಯಿವೆ. ಅವ್ರ ಕುಟುಂಬದವ್ರ ಮೇಲೆ ಸೌಜನ್ಯ ಕೃತ್ಯಕ್ಕೆ ಸಂಬಂಧವನ್ನು ಕಲ್ಪಿಸಿದಂಥ ಕ್ರೂರಿಗಳು ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾನ ಒಂದು ಸ್ಟ್ರಿಕ್ಟ್ ರೂಲ್ಸ್ಗಳನ್ನು ತರದೇ ಇದ್ದರೆ ಇದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇದೆ ಫ್ಯೂಚರ್ನಲ್ಲಿ ಅಂತ ನಾನು ಕೂಡ ಭಾವಿಸ್ತೇನೆ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.